ಅವರು ಸದಾ ಯಂಗ್ ಅಂಡ್ ಎನರ್ಜೆಟಿಕ್ ಡೈನಾಮಿಕ್ ನಾಯಕ, ಸಮಸ್ಯೆ ಹೊತ್ತು ಬಂದವರಿಗೆ ಕ್ಷಣಾರ್ಧದಲ್ಲಿ ಸ್ಪಂದಿಸುವ ಜನಸೇವಕ, ಕೊಟ್ಟ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸುವ ನೇತಾರ, ಹಿಡಿದ ಕೆಲಸವನ್ನ ಮಾಡದೇ ಬಿಡದ ಛಲಗಾರ, ಸದಾ ಹಸನ್ಮುಖಿ ಸಂತೋಷ್ ಲಾಡ್ ಬಡವರ ಪಾಲಿನ ಗಾಡ್. ಸಿದ್ದರಾಮಯ್ಯ ಸರ್ಕಾರದ ಸಚಿವ ಸಂಪುಟದ ಸಚಿವರಾಗಿಯೂ ತಮ್ಮ ಸಮಾಜಮುಖಿ ಕಾರ್ಯಗಳಿಂದ ಗುರುತಿಸಿಕೊಂಡವರು. ಅವರೇ ಹುಟ್ಟು ಹಾಕಿದ್ದ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ರಾಜ್ಯಾದ್ಯಂತ ಹತ್ತಾರು ಸಮಾಜಮುಖಿ ಸೇವೆಗಳನ್ನ ಸಲ್ಲಿಸುತ್ತಿದ್ದಾರೆ. ಇಂದು ಕಷ್ಟ ಅಂತ ಬಂದ್ರೆ ಕೊಂಚ ದೂರ ಜಾರುವ ಜನಗಳ ಮಧ್ಯೆ ನೊಂದ ಮನಸ್ಸಿನ ನಾಡಿ ಮಿಡಿತ ಅರಿಯುವ, ಬಡವ ಬಲ್ಲಿದರ ನೋವಿಗೆ ಮಿಡಿಯುವ ಮಾತೃಹೃದಯಿ ಮನಸ್ಸು ಉಳ್ಳವರು, ಕಷ್ಟ ಕೇಳಿ ಬಂದ ಅಸಂಖ್ಯಾತ ಜೀವಗಳಿಗೆ ನೆರಳಾದವರು, ಬಡ ವಿದ್ಯಾರ್ಥಿಗಳ ಪಾಲಿನ ಆಶಾದೀಪವಾಗಿರುವ ಸಂತೋಷ್ ಲಾಡ್ ಗುರು ಹಿರಿಯರಿಗೆ ಸೇವಕನಾಗಿ, ಯುವಕರಿಗೆ ಮಾರ್ಗದರ್ಶನವಾಗಿ, ಮಕ್ಕಳೊಂದಿಗೆ ಮಗುವಾಗಿ, ಮಹಿಳೆಯರಿಗೆ ಸಹೋದರನಾಗಿ ಬೆರೆತು ಸರ್ವರಿಗೂ ಇಷ್ಟವಾಗುವ ಸಹೃದಯಿ ಸೇವಕ ಸಂತೋಷ್ ಲಾಡ್ ತಮ್ಮ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಮತ್ತೊಂದು ಮಹತ್ತರ ಕಾರ್ಯಕ್ಕೆ ಕೈ ಜೋಡಿಸಿರುವ ಸಂತೋಷ ಲಾಡ್ ಅವರು ಧಾರವಾಡದ ಜನಮುಖಿ ಸೇವಾ ಸಂಸ್ಥೆಯೊಂದಿಗೆ ಸೇವಾ ಕಾರ್ಯಕ್ಕೆ ಸಿದ್ಧವಾಗಿರುವ ವಿಶೇಷ ಚೇತನ ಬುದ್ಧಿಮಾಂದ್ಯ ಮಕ್ಕಳ ಬಾಳಲ್ಲಿಯೂ ಬೆಳಕನ್ನ ಚೆಲ್ಲಿದ್ದಾರೆ. ಈ ಮಹಾಪುಣ್ಯ ಕಾರ್ಯದ ಜೊತೆಗೆ ಮುಗ್ಧ ಮನಸ್ಸುಗಳ ಮನಸ್ಸನ್ನ ಗೆದ್ದಿದ್ದಾರೆ. ಬುದ್ಧಿಮಾಂದ್ಯ ಹಾಗೂ ವಿಶೇಷ ಚೇತನ ಮಕ್ಕಳ ಬಾಳಿಗೆ ಬೆಳಕು ಚೆಲ್ಲಿದ ಸಂತೋಷ್ ಲಾಡ್ ಸ್ವಂತ ದುಡ್ಡಿನಲ್ಲಿ ಶಾಲಾ ಸಿದ್ಧ ಫಿಸಿಯೋಥೆರಪಿ ಕೇಂದ್ರ ಪ್ರಾರಂಭ. ಜನಸೇವೆಯ ಮತ್ತೊಂದು ಮೆಟ್ಟಿಲು ವಿಶೇಷ ಚೇತನ ಮಕ್ಕಳ ಜವಾಬ್ದಾರಿ ಹೊತ್ತ ಲಾಡ್. ತಮ್ಮನ್ನ ಹರಸಿ ಹಾರೈಸಿ ಶಾಸಕರಿಂದ ಸಚಿವ ಸ್ಥಾನಕ್ಕೆ ಸಾಕ್ಷಿಯಾದ ಜನರ ಆರೈಕೆಯನ್ನ ಸ್ವಕ್ಷೇತ್ರ ಕಲಘಟಗಿ ಅಳ್ನಾವರದ ಜನರ ಋಣ ಮರೆಯದ ಲಾಡ್ ತಮ್ಮ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಜನಸೇವೆಯ ಜೊತೆಗೆ ಕ್ಷೇತ್ರದ ಅಭಿವೃದ್ಧಿಗೆ ಹಲವಾರು ಯೋಜನೆಗಳನ್ನ ಜಾರಿ ತಂದಿದ್ದಾರೆ. ಅದರಂತೆ ಇಂದು ಜನಮುಖಿ ಸ್ವಯಂ ಸೇವಾ ಸಂಸ್ಥೆ ಜೊತೆ ಕೈಜೋಡಿಸಿ ಮತ್ತೊಂದು ಮಹತ್ವ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಈ ಸಂಸ್ಥೆ ಮೂಲಕ ಈಗಾಗಲೇ ಮುನ್ನೂರ ಐವತ್ತಕ್ಕೂ ಹೆಚ್ಚು ವಿಶೇಷ ಚೇತನ ಮಕ್ಕಳಿಗೆ ಆರೈಕೆ ಮಾಡ್ತಿದ್ದಾರೆ. ಆ ಪೈಕಿ ಎಪ್ಪತ್ತು ವಿಶೇಷ ಚೇತನ ಬುದ್ಧಿಮಾಂದ್ಯ ಮಕ್ಕಳ ಜವಾಬ್ದಾರಿಯನ್ನ ಸಂತೋಷ್ ಲಾಡ್ ಅವರು ವಹಿಸಿಕೊಂಡಿದ್ದಾರೆ. ಕ್ಷೇತ್ರದ ಹಿರಿಯ ಜೀವಿಗಳಿಗೆ ಅನುಕೂಲವಾಗುವ ಉದ್ದೇಶದಿಂದ ವಿಶೇಷ ಚೇತನರ ಸೂಕ್ತ ಚಿಕಿತ್ಸೆ ಜೊತೆಗೆ ಮಕ್ಕಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಮಗೂ ಶಾಲೆ ಅನ್ನೋ ವಿಶೇಷ ಪರಿಕಲ್ಪನೆ ಹಮ್ಮಿಕೊಳ್ಳಲಾಗಿದೆ. ವಿಶೇಷ ಚೇತನ ಮಕ್ಕಳ ಸಾಮರ್ಥ್ಯಕ್ಕೆ ಸಾಕ್ಷಿಯಾದ ನಮಗೂ ಶಾಲೆ ಪರಿಕಲ್ಪನೆ. ಶಾಲೆಯಲ್ಲಿ ಏನೆಲ್ಲ ಇರಲಿದೆ ಎಂಬುದೇ ಕುತೂಹಲ. ಜನಮುಖಿ ಸ್ವಯಂ ಸೇವಾ ಸಂಸ್ಥೆಯೊಂದಿಗೆ ಕೈಜೋಡಿಸಿ ಮಹತ್ತರ ಕಾರ್ಯಕ್ಕೆ ಸಾಕ್ಷಿ ಸಂತೋಷ್ ಲಾಡ್ ಫೌಂಡೇಶನ್. ಮೊದಲು ಬುದ್ಧಿಮಾಂದ್ಯ ಮಕ್ಕಳಿಗಾಗಿ ಈ ವಿಶೇಷ ಕಾರ್ಯಕ್ರಮವನ್ನ ಜಾರಿಗೆ ತಂದರು. ಬಸವರಾಜ ಮ್ಯಾಗೇರಿ ಮತ್ತವರ ತಂಡ ಇದೀಗ ಶಾಲೆಗೆ ಬೇಕಾಗಿರುವ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಹೊಣೆ ಹೊತ್ತ ಸಂತೋಷ್ ಲಾಡ್ ಫೌಂಡೇಶನ್ ಪ್ರತಿ ತಿಂಗಳು ಲಕ್ಷ ಲಕ್ಷ ಹಣ ವಿನಿಯೋಗಿಸಲಾಗುತ್ತಿದೆ. ಶಾಲೆಯ ಅಂದ ಹೆಚ್ಚಿಸಲು ಸುಣ್ಣ ಬಣ್ಣ, ವಿದ್ಯುತ್ ಪೂರೈಕೆ, ಫ್ಯಾನ್ ಮುಂತಾದ ವ್ಯವಸ್ಥೆಯನ್ನ ಒದಗಿಸುತ್ತಿದೆ. ಈ ವಿಶೇಷ ಶಾಲೆಯಲ್ಲಿ ಒಟ್ಟು ನಾಲ್ವರು ಶಿಕ್ಷಕರು, ಮಕ್ಕಳ ಆರೋಗ್ಯ ವಿಚಾರಿಸಲು ಓರ್ವ ಡಾಕ್ಟರ್ ಜೊತೆಗೆ ಓರ್ವ ಆಯಾ ಮತ್ತೋರ್ವ ಸಹಾಯಕಿಯು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಬುದ್ಧಿಮಾಂದ್ಯ ಮಕ್ಕಳ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ವೈಯಕ್ತಿಕ ಶೈಕ್ಷಣಿಕ ಯೋಜನೆಗಳನ್ನ ಇಲ್ಲಿ ರೂಪಿಸಲಾಗುತ್ತದೆ. ದೈಹಿಕವಾಗಿ ಊನವಾಗಿರುವ ಮಕ್ಕಳಿಗೆ ದೇಹದ ಯಾವ ಭಾಗದಲ್ಲಿ ಸಮಸ್ಯೆ ಇದೆ ಎಂಬುದನ್ನು ಅರಿತು ಫಿಸಿಯೋಥೆರಪಿಸ್ಟ್ಗಳಿಂದ ಸೂಕ್ತ ವ್ಯಾಯಾಮವನ್ನ ಮಾಡಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಆರ್ಟ್ಸ್ ಥೆರಪಿ, ಸ್ವಿಚ್ ಥೆರಪಿಯನ್ನ ಸಹ ನೀಡಲಾಗುತ್ತದೆ. ಒಟ್ಟಾರೆಯಾಗಿ ಪ್ರತಿ ವರ್ಷ ಹದಿನೈದರಿಂದ ಇಪ್ಪತ್ತು ಮಕ್ಕಳನ್ನ ಮುಖ್ಯವಾಹಿನಿಗೆ ಪರಿಚಯಿಸುವ ಮೂಲ ಉದ್ದೇಶದೊಂದಿಗೆ ಸಂತೋಷ್ ಲಾಡ್ ಫೌಂಡೇಶನ್ ಕಾರ್ಯ ಸನ್ನದ್ಧವಾಗಿದೆ. ನಮಗೂ ಶಾಲೆ ಕಾರ್ಯಕ್ರಮದ ಅಡಿಯಲ್ಲಿ ಬುದ್ಧಿಮಾಂದ್ಯ ಮಕ್ಕಳಿಗೆ ವಿಶೇಷ ಟ್ರೈನಿಂಗ್ ಸೆಷನ್ಸ್ಗಳ ಪಟ್ಟಿ ಹೀಗಿರಿದೆ. ಫೈನ್ ಮೋಟಾರ್ ಚಟುವಟಿಕೆ, ಗ್ರಾಸ್ ಮೋಟಾರ್ ಚಟುವಟಿಕೆ, ಹೊರಾಂಗಣ ಆಟಗಳು, ಒಳಾಂಗಣ ಆಟಗಳು, ಕಲರ್ ಕಾನ್ಸೆಪ್ಟ್, ನಂಬರ್ ಕಾನ್ಸೆಪ್ಟ್, ವಸ್ತುಗಳ ಮೂಲಕ ಅಂಕಿಗಳ ಪರಿಚಯ ಸೇರಿದಂತೆ ಆಟಗಳ ಮೂಲಕ ಪಾಠ ಸೇರಿ ಹಲವು ಚಟುವಟಿಕೆಗಳನ್ನು ನೀಡಲಾಗುತ್ತದೆ. ಕುಂಟು ನೆಪ ಹೇಳಿ ಕಾಲಹರಣ ಮಾಡುವ ರಾಜಕಾರಣಿಗಳ ಮಧ್ಯೆ ಕೈಗೊಂಡ ಕಾರ್ಯಗಳನ್ನ ಬಿಡದ ನಿಭಾಯಿಸುವ ಭರವಸೆಯ ನಾಯಕರಾಗಿರುವ ಸಂತೋಷ್ ಲಾಡ್ ಅವರು ಸಾಮಾಜಿಕ ಕಳಕಳಿ ಹೊತ್ತು ನೊಂದವರ ಬದುಕಿಗೆ ಆಧಾರವಾಗಿ ಜನಸೇವಕರಾಗಿ ಸಮಾಜದ ಪ್ರತಿಯೊಬ್ಬರಿಗೂ ಮಾದರಿಯಾಗಿದ್ದಾರೆ. ಒಟ್ನಲ್ಲಿ ಸದಾಕಾಲ ಮುಗ್ಧ ಮಕ್ಕಳ ಮನಸ್ಥಿತಿಯ ಲಾಡ್ ಅವರು ಇಂದಿನ ಮಕ್ಕಳೇ ಭವಿಷ್ಯದ ಪ್ರಜೆಗಳು ಎಂಬುದನ್ನು ಅರಿತು ಅವರ ಭವಿಷ್ಯದಲ್ಲಿ ಭರವಸೆಯಾಗಿ ನಿಲ್ಲುವಂತೆ ಹೊಣೆ ಹೊತ್ತು ಮುಗ್ಧ ಜೀವಗಳ ಬಾಳಿಗೆ ಬೆಳಕಾಗಿದ್ದಾರೆ. Mallikarjuna Hugara, nine live news, Hubballi.